Hello guys, welcome back to my YouTube channel. ನಾವು ಇವತ್ತೀಗ ಸುಬ್ರಹ್ಮಣ್ಯದಲ್ಲಿದ್ದೇವೆ. ವಿಷಯ ಏನಂದರೆ ಇವತ್ತು ಲಕ್ಷದೀಪೋತ್ಸವ. ನಾನೀಗ ಸುಬ್ರಹ್ಮಣ್ಯದಲ್ಲಿ ವರ್ಕ್ ಮಾಡೋದು ಮಠದಲ್ಲಿ. ಆದ ಕಾರಣ ಇವತ್ತು ಲಕ್ಷದೀಪೋತ್ಸವ ನಾನು ಇಷ್ಟವರೆಗೆ ನೋಡಲಿಲ್ಲ. ಹಾಗೆ ಈ ಸರ್ತಿ ಒಂದು ಸುಬ್ರಹ್ಮಣ್ಯದ ನೋಡ್ ನಿಮಗೆ ನೋಡುವ, ನಿಮಗೆ ಸಹ ತೋರಿಸುವ ಅಂತ. ಹಾಗೆ ಒಂದು ನೂರಿಂದ ನೂರೈವತ್ತು ಭಜನಾ ತಂಡಗಳು ಬರ್ತದೆ. ಹಾಗೆ ಇಡೀ ಸುಬ್ರಹ್ಮಣ್ಯ ದೇವಸ್ಥಾನ ಸರೌಂಡಿಂಗ್ಸ್ ಎಲ್ಲ ಇಡೀ ಊರೇ ಊರಿಗೆ ಊರೇ ಒಂದು ದೀಪದಿಂದ ಅಲಂಕಾರ ಆಗ್ತದೆ. ಹಾಗೆ ನಮ್ಮ ತಮ್ಮನವ್ರದ್ದು ಸಹ ಈ ಸರ್ತಿ ಸ್ವಲ್ಪ ಸ್ಪೆಷಲ್ ಆಗಿ ಏನೋ ವಸ್ತು ರೆಡಿ ಮಾಡಿದ್ದಾರೆ. ಏನು ದೀಪದಿಂದ ಸುದರ್ಶನ ಚಕ್ರ ಟೈಪ್ ರೊಟೇಟ್ ಆಗುವಂಥದ್ದೆಲ್ಲ ಉಂಟಂತೆ. ಹಾಗೆ ಅವರು ಸಹ ನಿಮಗೆ ತೋರಿಸುವ ಯಾವ ರೀತಿ ಎಲ್ಲ ಉಂಟಂತ. ಹಾಗೆ ಕುಣಿತ ಭಜನೆ ಒಂದು ಎಲ್ಲ ಒಂದು ನೂರೈವತ್ತು ತಂಡ ಒಟ್ಟಿಗೆ ಕುಣಿಯುವುದು ಸಹ ನಿಮಗೆ ತೋರಿಸುವ ಯಾವ ರೀತಿ ಇರ್ತದೆ ಅಂತ. ಬನ್ನಿ ಹೋಗಿ ನೋಡುವ. ಗೈಸ್ ನೋಡಿ, ಇಲ್ಲಿ ರೆಡಿ ಮಾಡ್ತಿದ್ದಾರಲ್ಲ ಈಗ ಲಕ್ಷದೀಪೋತ್ಸವ ಸ್ವಲ್ಪ ಹೊತ್ತಲ್ಲಿ ಪ್ರಾರಂಭ ಆಗ್ತದೆ. ಹಾಗೆ ನಮ್ಮ ನೋಡಿ ಸ್ಟಾಫ್ನವರೆಲ್ಲ ಪೂರ್ಣಿಮಕ್ಕವರಿದ್ದಾರೆ. ಹಾಗೆ ಇಲ್ಲಿ ಸುಜಾತ, ಹಾಗೆ ಸುಚಿ, ವೃಂದವರಿದ್ದಾರೆ ನೋಡಿ. ಎಲ್ಲ ಅವರು ಈಗ ಬತ್ತಿ ಇಡ್ತಾ ಇದ್ದಾರೆ. ಹಾಗೆ ನೋಡಿ ಕಾಂಪಿಟೇಷನ್ ಆಗ್ತಾ ಬರ್ತಾನೆ ನೋಡಿ. ಅಲ್ಲಿ ಈಗ ಹೋಟ್ಲು ವಿಷ್ಣು ವೈಭವ ಇದರ ಮುಂದ್ಗಡೆ ಸಹ ಅವರು ಈಗೆಲ್ಲ ಅಲಂಕಾರ ಮಾಡ್ತಿದ್ದಾರೆ. ಕಾಂಪಿಟೇಷನ್ ಆಗ್ತಾ ಉಂಟು. ಹೇಗೆ ಬ್ರೋ ಸುಬ್ರಹ್ಮಣ್ಯ?
ಇದು ಎಂತ ಎಂತ ಲಕ್ಷದೀಪ.
ಲಕ್ಷದೀಪ.
ಹೌದು.
ಹಾಗೆ ಎಲ್ಲ ಸೇರಿ ಈಗ ಲಕ್ಷದೀಪ ಮಾಡ್ತಾರೆ.
ಬತ್ತಿಡ್ಲಿಕ್ಕೆ ರೆಡಿ
ಬತ್ತಿ ಇಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅಲ್ಲಿ ನೂರು ಜನ. ಹಾಗೆ ನೋಡಿ ರೇಖಕ್ಕನವರು ಇಲ್ಲಿ ತೆಂಗಿನ ಮರಕ್ಕೆ ಇಡ್ತಿದ್ದಾರೆ ಬತ್ತಿ. ಹಾಗೆ ಅಶೋಕಣ್ಣ ಇದ್ದಾರೆ. ಮತ್ತೆ ಅಶೋಕಣ್ಣ ಹೇಗುಂಟು ಸುಬ್ರಹ್ಮಣ್ಯದ ವೈಬ್ ಎಲ್ಲ ಲಕ್ಷದೀಪೋತ್ಸವದ್ದು? ಒಳ್ಳೆ ಉಂಟಾ? ಏನಾದರೂ ಮಾತಾಡಿ ಸ್ವಲ್ಪ. ರೇಖಕ್ಕೊಂದು ಎರಡು ಮಾತಾಡಿ ಹೇಳಿ ನೀವು. ಹೇಗೆ ಈ ಸರ್ತಿ ಗೌಜಿ ಉಂಟಾ? ಲಾಸ್ಟ್ ಟೈಮ್ ಮಳೆ ಬಂದ್ ಬತ್ತಿತ್ತ ಮಳೆ ಬಂದಿತ್ತಲ್ಲ, ಹಾಗೆ ಈ ಸರ್ತಿ ಮಳೆ ಅಂತ ಇಲ್ಲ, ಬರ್ಲಿ ನೋಡಬೇಕು. ಹಾಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗೋದು?
ಸ್ಟಾರ್ಟು ಒಂಬತ್ತು ಗಂಟೆ ಒಂಬತ್ತು ಗಂಟೆ ಆಗ್ಬೋದು.
ಒಂಬತ್ತು ಗಂಟೆ ಆಗ್ಬೋದಾ? ಎಲ್ಲ ಎಲ್ಲ ಬ ಇದು ಉರಿಸ್ಲಿಕ್ಕೆ ಸ್ಟಾರ್ಟ್ ಆಗುವಾಗ ಹಾಗೆ ಭಜನೆಗೆ ಸ್ಟಾರ್ಟ್ ಆಗ್ತದೆ ಅಂತೆ.
ಭಜನೆ ಸ್ಟಾರ್ಟ್ ಆಗ್ತದೆ.
ಹಾಗೆ ನಾವು ಹೋಗಿ ಭಜನೆ ಎಲ್ಲ ಅಲ್ಲಿ ಯಾವ ರೀತಿ ಎಲ್ಲ ಉಂಟು ನೋಡಿ ಬರ್ತೇವೆ. ನೋಡಿ ಇಲ್ಲಿ ನೋಡಿ ಡಿಸೈನ್ ಡಿಸೈನ್ ಮಾಡಿ ಇಡ್ತಿದ್ದಾರೆ ನೋಡಿ. ಹೋಟೆಲ್ ವಿಷ್ಣು ವೈಭವ ಅವ್ರದ್ದು ಡಿಸೈನ್ ಅಲ್ಲಿ ನಡೀತಾ ಉಂಟು ದೀಪಗಳು. ಮತ್ತಣ್ಣ ಹೆಂಗೆಲ್ಲ ಉಂಟು ಲಕ್ಷದೀಪೋತ್ಸವ ಹೆಂಗುಂಟು? ತೊಂದರೆ ನಮ್ಮದು ರೆಡಿ ಆಗ್ತಾ ಉಂಟು ಅಷ್ಟೇ. ನೋಡಿ ಇಲ್ಲಿ ಕುಣಿತ ಭಜನೆಗೆಲ್ಲ ರೆಡಿ ಆಗಿದ್ದಾರೆ. ಎಲ್ಲ ಸರ್ಕಲ್ ಮಾಡಿ ನಿಲ್ಲಿಸಿದ್ದಾರೆ ನೋಡಿ. ಅಲ್ಲಿ ಅಲ್ಲಿ ಸುಮಾರು ನೂರಿಂದ ನೂರೈವತ್ತು ಟೀಮ್ ಇರ್ತದೆ ನೋಡಿ. ನಾನು ಹಾಗೆ ಹೇಳಿದ್ದಿಲ್ಲ ನಮ್ಮ ತಮ್ಮನವ್ರದ್ದು ರೆಡಿ ಆಗ್ತಾ ಉಂಟು ಅಂತೇಳಿ. ನೋಡಿ ಇಲ್ಲಿ ರೆಡಿ ಮಾಡ್ತಿದ್ದಾರೆ. ಈಗ ದೀಪ ಎಲ್ಲ ರೆಡಿ ಆಗ್ತಾ ಉಂಟು ನೋಡಿ.
ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಹರೀಶ್ ಇಂಜಾಡಿಯವರು ವೇದಿಕೆಗೆ ಗೌರವಾನ್ವಿತ ಅಶೋಕ್ ನೆಕ್ರಾಜೆ ಸರ್ ತಮಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಲಕ್ಷದೀಪೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಶ್ರೀ ಸುಬ್ರಹ್ಮಣ್ಯ ದೇವರ ಸನ್ನಿಧಿಯಲ್ಲಿ ಕುಮಾರ ಪರ್ವತ ತಪ್ಪಲಿನ ಈ ಒಂದು ಪ್ರಕೃತಿ ರಮಣೀಯವಾದಂತಹ ಒಂದು ಸನ್ನಿಧಾನದಲ್ಲಿ ಈ ದಿನ ನಡೆಯುವಂತಹ ವಿಶೇಷವಾದಂತಹ ಕಾರ್ಯಕ್ರಮ ಕಾರ್ತಿಕ ಮಾಸದ ಲಕ್ಷದೀಪೋತ್ಸವದ ದಿನದಂದು ಬಹುಶಃ ಕಳೆದ ಐದಾರು ವರ್ಷಗಳ ಹಿಂದೆ ಲಕ್ಷದೀಪೋತ್ಸವವನ್ನು ವೈಶಿಷ್ಟ್ಯಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಆಗಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿದ್ದಂತಹ ಸನ್ಮಾನ್ಯ ಶ್ರೀ ಯೇಸುರಾಜ್ ಅವರು ಕೂಡ ಸೇರಿಕೊಂಡಿದ್ದಾರೆ. ಅವರನ್ನು ಕೂಡ
ಇದ್ದಾರೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೇನೆ.
ಹರಿಯಣ್ಣ ನಮಸ್ತೆ,
ಕಾರ್ಯಕ್ರಮ ನೆರವೇರಿಸಲಿದೆ.
ಹೇಗೆಲ್ಲ ಆಯ್ತು?
ನಾವೆಲ್ಲ ಸೇರಿ ಒಂದು ಇವತ್ತು ಲಕ್ಷದೀಪೋತ್ಸವದ ಸಂದರ್ಭದಲ್ಲಿ ನೂರಾರು ಭಜನಾ ತಂಡಗಳು ಬಂದು ಭಜನೆ ಮತ್ತು ಕುಣಿತ ಭಜನೆ ಎರಡನ್ನೂ ಕೂಡ ನಾವು ಮಾಡ್ತಾ ಇದ್ದೇವೆ.
ಸಕ್ಸಸ್ ಆಗ್ತಾ ಉಂಟಾ? ಬಾರಿ ತುರ್ತು ಅಲ್ಲ, ತುರ್ತಲ್ಲಿ ಆಗ್ತಾ ಉಂಟು, ತುಂಬಾ
ಆದರೆ ವರ್ಷ ಪೂರ್ತಿ ಶ್ರೀ ಕ್ಷೇತ್ರದಲ್ಲಿ ದೇವರ ಸನ್ನಿಧಿಯಲ್ಲಿ ಈ ಒಂದು ಭಜನೆ ಒಂದು ಪಿರಮಿಡ್ ರೂಪದ ಒಂದು ವಿಶೇಷವಾದಂತಹ ಒಂದು ರೂಪವನ್ನು ಮಾಡಿ ಅದರಲ್ಲಿ ದೀಪವನ್ನು ವಿದ್ಯುತ್ ಚಾಲಿತ ಯಂತ್ರವನ್ನು ಅಳವಡಿಸಿ ಒಂದಷ್ಟು ವೈಶಿಷ್ಟ್ಯಪೂರ್ಣವಾಗಿ ದೀಪವನ್ನು ಹಚ್ಚುವುದರ ಸುಮಾರು ಒಂಬೈನೂರು ದೀಪಗಳನ್ನು ಅಳವಡಿಸಿ ತಮ್ಮದೇ ಆದಂತಹ ಒಂದು ಕಲ್ಪನೆಯೊಂದಿಗೆ ಹೊಸದಾದ ಒಂದು ನವೀನವಾದಂತಹ ಒಂದು ಪಿರಮಿಡ್ ರೂಪದ ಒಂದು ಆಕೃತಿಯನ್ನು ರಚಿಸಿ ಅದರಲ್ಲಿ ದೀಪ ಬೆಳಗಲಿಸಿದ್ದಾರೆ.
ಬ್ಯುಸಿ ಇದ್ದಾರೆ, ರೆಡಿ ಆಗ್ ಆಗ್ಬೇಕಷ್ಟೇ. ಆಮೇಲೆ ಮಾತಾಡುವ.
ಎಲ್ಲ ಭಕ್ತರು ಕೂಡ ಆ ದೀಪ ಬೆಳಗುವುದನ್ನು ತಮ್ಮ ಕಣ್ತುಂಬಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ, ಅದೇ ರೀತಿ ಬಹುಶಃ ನಮಗೆ ವರುಣ ದೇವನ ಕೃಪೆ ಕೂಡ ಇದೆ.
ನೋಡಿ, ಎಲ್ಲರೂ ಅವರವರ ಸರ್ಕಲ್ ಅಲ್ಲಿ ನಿಂತು ರೆಡಿ ಆಗಿದ್ದಾರೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಸ್ಟಾರ್ಟ್ ಆಗ್ತದೆ ಈಗ ಕುಣಿತ ಭಜನೆ. ನೋಡಿ ಗೈಸ್, ಇಲ್ಲಿ ನಮ್ಮ ಊರಿನ ತಂಡದವರು ಇದ್ದಾರೆ, ರೆಡಿ ಆಗಿದ್ದಾರೆ ನೋಡಿ. ವಜ್ರಕಾಯ ಶಾಖೆ ದುರ್ಗಾವಾಹಿನಿಯವರು. ಮತ್ತೆ ಬೇಗ ಬಂದ್ರಾ? ಹಾಯ್ ಶಶಿ ಅಕ್ಕ, ನಮಸ್ತೆ. ಮತ್ತೆ ಸ್ಟಾರ್ಟ್ ಆಗ್ಲಿಲ್ಲ ಅಲ್ಲ ಇನ್ನು? ತುಂಬಾ ಟೀಮ್ ನಿಮಗೆ ಈ ಸರ್ತಿ ಸ್ವಲ್ಪ ಬೇಗ ಮುಂಚೆ ಎದುರು ನಂಬರ್ ಸಿಕ್ಕಿದ ಅಂತಲ್ಲ, ಇಪ್ಪತ್ತಾರು. ಕಳೆದ ಸರ್ತಿ ನಂಬರ್ ಎಷ್ಟಿತ್ತು? ನೂರ ಹದಿನೇಳು. ಇದು ಸ್ವಲ್ಪ ಮುಂದೆ ಇದ್ದೀರಾ ಈ ಸರ್ತಿ. ನೋಡಿ ಎಲ್ಲ ಇದ್ದಾರೆ. ವಸಂತ ಅಣ್ಣ ನಮಸ್ತೆ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम सुखधाम। आ संत समागम संत समागम संत समागम संत समागम करे निरंतर, संत समागम करे निरंतर, जग से हो उपरा, जग से हो उपरात। ब्रह्मानंद परम पद पावे, ब्रह्मानंद ब्रह्मानंद परम पद पावे, मन होवे निष्काम मनवा, मन होवे निष्काम। भजले राम नाम सुखधाम, भजले राम नाम सुखधाम, भजले राम नाम सुखधाम। राम नाम सुख, राम नाम सुख, राम नाम सुखधाम। राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम नाम सुखधाम। आ संत समागम।
ನೀವೆಂತ ಮಾಡೋದು ಇಲ್ಲಿ? ತಾನು ಅಕ್ಕ ಹಾಯ್. ಆಯ್ತಾ ಭಜನೆ ಡ್ಯಾನ್ಸ್ ಎಲ್ಲ ಆಯ್ತಾ?
ಗುರುಣ ನಮಸ್ತೆ, ಹೆಂಗೆಲ್ಲ ಉಂಟು ಲಕ್ಷದೀಪ?
ಒಂದಲ್ಲೇ ನಡೀತಾ ಉಂಟು ಲೈಕ್
ಗೌಜಿ ಜನ ಕಮ್ಮಿಯಾ ಜಾಸ್ತಿ ಈ ಸರ್ತಿ?
ಕಮ್ಮಿ ಅಂತೇಳಿ ಕಂಡದೆ, ಮತ್ತೆ ಗೊತ್ತಿಲ್ಲ.
ಅಲ್ಲ
ಸ್ವಲ್ಪ ಅಲ್ಲಿರುವ ಚಾನ್ಸ್ ಉಂಟು, ಎಲ್ಲಿ ಭಜನೆ ಆಗುವಲ್ಲಿ ಇತ್ತ ಕಮ್ಮಿ.
ಅಲ್ಲಿ ಇತ್ತ ಕಮ್ಮಿ.
ಇನ್ನು ಸೇರುವ
ಮತ್ತೆ ವಿಶೇ ವಿಶೇಷ ಎಲ್ಲ
ನಿಮ್ಮದೇ ದನಿಗಳಲ್ಲ ಡಾಕ್ಟರ್ ಕೌಶಲ್.
ಇಲ್ಲ, ಡಾಕ್ಟರ್ ಕೌಶಲ್ ಒಳ ಇಲ್ಲಿ.
ಹೌದು.
ದೀಪವನ್ನ ಇಟ್ಟು ಈ ಒಂದು ಯಶಸ್ವಿ ಕಾರ್ಯಾಚರಣೆಯನ್ನು ನಮ್ಮ ಸ್ಥಳೀಯ ಉದ್ಯಮಿಗಳೆಲ್ಲರೂ ಸೇರಿ ಮಾಡಿದ್ದಾರೆ. ಅವರಿಗೆ ನಾವು ಮತ್ತೊಮ್ಮೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ವಿಶೇಷವಾದ ಚಾಲನೆಗೊಂಡಿದೆ. ಅವರೆಲ್ಲರಿಗೂ ಅಭಿನಂದನೆಗಳು. ಉದ್ಘಾಟಿಸಿದ ಹರೀಶ್ ಇಂಜಾಡಿ ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷರು ಅವರಿಗೂ ಕೂಡ, ಭರತ್ ನೆಕ್ರಾಜೆಯವರು, ಚರಣ್ ದೇವರಗದ್ದೆ, ಕೀರ್ತನ್. ಈಗ ನಮಗೆ ಸುತ್ತುವಂತ ರಥದ ಮಾದರಿಯ ದೀಪವನ್ನ ನಿರ್ಮಾಣ ಮಾಡಿಕೊಟ್ಟವರಿಗೆ ದೇವಳದ ಅಧ್ಯಕ್ಷರು ಸನ್ಮಾನವನ್ನು ಎಲ್ಲರೂ ಮಾಡ್ತಾ ಇದ್ದೇವೆ.
ಹಲೋ. ಕುಣಿತ ಭಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ನೆಚ್ಚಿನ ಸುವರ್ಣ ಕರ್ನಾಟಕ ರಾಜ್ಯ ಕಾರ್ತಿಕ್ ಶಿವಾನಂದ ಕಿಣಿ ಅವರು ಸಹಕಾರ ನೀಡಿದ ಇಲ್ಲಿ ಬಂದಿರತಕ್ಕಂಥ ಎಲ್ಲ.
ಹೌದಾ?